Ladies and gentleman, Kannada ಚಿತ್ರರಂಗದಲ್ಲಿ ಸದ್ಯಕ್ಕೆ ಶೆಟ್ರದೇ ದರ್ಬಾರ್. ಈ ವರ್ಷ ಸು ಫ್ರಮ್ ಸೋ ಮೂಲಕ ರಾಜ್ ಬಿ ಶೆಟ್ರು ದೊಡ್ಡ ಹಿಟ್ ಅನ್ನ ಕೊಟ್ರೆ, ರಿಷಬ್ ಶೆಟ್ರಂತೂ ಕಾಂತಾರ ಮೂಲಕ ಮತ್ತೊಮ್ಮೆ ಇಡೀ ದೇಶವೇ ಕನ್ನಡ ಚಿತ್ರರಂಗದ ಬಗ್ಗೆ ಮಾತನಾಡೋ ಹಾಗೆ ಮಾಡಿದ್ದಾರೆ. ಇದೇ ಸಮಯದಲ್ಲಿ ರಕ್ಷಿತ್ ಶೆಟ್ಟಿಗೆ ಉತ್ತಮ ನಟನೆಗಾಗಿ ರಾಜ್ಯ ಪ್ರಶಸ್ತಿಯೂ ಬಂದಿದೆ. ಆದ್ರೆ ಇದೀಗ ಈ ಮೂವರಲ್ಲಿ ಎಲ್ಲವೂ ಸರಿ ಇಲ್ಲ, ಒಬ್ಬೊಬ್ರು ಒಂದೊಂದು ಕಡೆಗೆ ಮುಖ ಮಾಡಿ ತುಂಬಾ ಸಮಯ ಆಯಿತು ಅನ್ನುವಂತಹ ಮಾತುಗಳು ಕೇಳ್ಬರ್ತಾ ಇದೆ. ಮೊದಲು ತ್ರಿಮೂರ್ತಿಗಳು ಆಗಿದ್ದಂಥವರು ಈಗ ಒಬ್ರಿಂದ ಒಬ್ರು ಅಂತರವನ್ನ ಕಾಯ್ದುಕೊಂಡಿದ್ದಾರೆ ಅನ್ನುವಂತಹ ಸುದ್ದಿ ಅಷ್ಟೇ ಅಲ್ಲ, ಅದಕ್ಕೆ ಸಾಕ್ಷಿಗಳು ಸಹ ಕಾಣಿಸ್ಕೊಳ್ತಾ ಇದೆ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಈ ಕ್ಷಣದ ಸುದ್ದಿ. ನಾನು ನಿಶ್ಚಿತ. ರಕ್ಷಿತ್, ರಿಷಭ್, ರಾಜ್ ಶೆಟ್ಟರ ನಡುವೆ ಶುರುವಾಯಿತು ಮನಸ್ತಾಪ. ತ್ರಿಬಲ್ ಆರ್ ಶೆಟ್ಟರ ನಡುವೆ ನಡೀತಾ ಇದೆಯಾ ಮುಸುಕಿನ ಸಮರ? ಕಾಂತಾರ ಸಿನಿಮಾ ಪ್ರೀಮಿಯರ್ಗೆ ರಾಜ್, ರಕ್ಷಿತ್ ಬರ್ಲಿಲ್ಲ ಯಾಕೆ? ಸು ಫ್ರಮ್ ಸೋ ಸಿನಿಮಾ ನೋಡೋದಕ್ಕೆ ರಿಷಬ್, ರಕ್ಷಿತ್ ಹೋಗಿಲ್ಲ ಯಾಕೆ? ಮೊದಲಿನಂತೆ ಮೂವರು ಪರಸ್ಪರ ಸಹಕಾರ ಮಾಡ್ತಾ ಇಲ್ಲ ಯಾಕೆ? ತ್ರಿಬಲ್ ಆರ್ ಶೆಟ್ಟರನ್ನ ಸಕ್ಸಸ್ ಸಪರೇಟ್ ಮಾಡ್ತಾ? ಕನ್ನಡ ಚಿತ್ರರಂಗದಲ್ಲಿ ಉಳಿದವರು ಕಂಡಂತೆ ಕಿರಿಕ್ ಪಾರ್ಟಿ, ಒಂದು ಮೊಟ್ಟೆಯ ಕತೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಗರುಡ ಗಮನ ವೃಷಭ ವಾಹನ, ಸಪ್ತ ಸಾಗರದಾಚೆ ಎಲ್ಲೋ, ತ್ರಿಬಲ್ ಸೆವೆನ್ ಚಾರ್ಲಿ, ಗೋಧಿ ಬಣ್ಣ, ಸಾಧಾರಣ ಮೈಕಟ್ಟು, ಸು ಫ್ರಮ್ ಸೋ, ಕಾಂತಾರ ಮುಂತಾದ ಈ ತ್ರಿಬಲ್ ಆರ್ ಶೆಟ್ಟರ ಸಿನಿಮಾಗಳು ಕನ್ನಡ ಚಿತ್ರರಂಗದ ದಿಕ್ಕನ್ನೇ ಬದಲು ಮಾಡಿದ್ವು. ಹಾಗಾಗಿ ಕನ್ನಡ ಚಿತ್ರರಂಗದಲ್ಲಿ ಶೆಟ್ರ ಗ್ಯಾಂಗ್ ಪಾರುಪತ್ಯ ಅಥವಾ ದರ್ಬಾರ್ ಜೋರಾಗಿ ನಡೀತಾ ಇದೆ ಅನ್ನುವಂತಹ ಮಾತುಗಳು ಕೇಳ್ಬಂದಿತ್ತು.
Rakshit ಶೆಟ್ಟಿ, Rishabh ಶೆಟ್ಟಿ ಹಾಗೆ ರಾಜ್ ಬಿ ಶೆಟ್ಟಿ ಮೂವರು ಅಪ್ಪಟ ಸಿನಿಮಾ ವ್ಯಕ್ತಿಗಳು. ಸಿನಿಮಾ ಬಿಟ್ಟು ಬೇರೆ ರಾಜಕೀಯಗಳಿಗೆ ಇಳಿಯದಂತೆ ಉತ್ತಮ ಸಿನಿಮಾಗಳನ್ನ ಕೊಡುವುದಕ್ಕಾಗಿ ಕೆಲಸವನ್ನ ಮಾಡುವಂಥವ್ರು. ಅಗತ್ಯವಾದಂತಹ ಸಂದರ್ಭಗಳಲ್ಲಿ ಒಬ್ರು ಜೊತೆಗೊಬ್ರು ನಿಂತು ಸಿನಿಮಾಗಳನ್ನ ಮಾಡ್ತಾ ಇದ್ದಂಥವ್ರು. ಕೆಲವೊಮ್ಮೆ ಇಬ್ಬಿಬ್ರು ಜೊತೆಯಾದ್ರೆ ಕೆಲವೊಮ್ಮೆ ತೆರೆಯ ಹಿಂದೆ ಮೂರೂ ಜನ ಪರಸ್ಪರ ಸಹಕಾರವನ್ನ ಕೊಟ್ಟು ಸಿನಿಮಾವನ್ನ ಮಾಡ್ತಾ ಇದ್ರು. ಆದ್ರೆ ಈಗ ಕೆಲವು ವರ್ಷಗಳಿಂದ ಈ ಮೂವರು ಸಂಬಂಧ ಮೊದಲಿನ ಹಾಗಿಲ್ಲ ಅನ್ನುವಂತಹ ವಿಷಯಕ್ಕೆ ನಿಧಾನವಾಗಿ ರೆಕ್ಕೆ ಪುಕ್ಕಗಳು ಬಂದಿದೆ.
ಟೋಬಿ ಸಿನಿಮಾ ಬರಬೇಕಾದ್ರೆ ಎರಡೂವರೆ ತಿಂಗಳ ಹಿಂದೆ ಮನುಷ್ಯಗೊಬ್ಬಂಗೆ ಗೊತ್ತಿರ್ಲಿಲ್ಲ, ಅದು ಕುರಿಯೇ ಆಗಿತ್ತು. ಇವತ್ತು ಮಾರಿಯಾಗಿ ಬೆಳೆಸಿದ್ ನೀವು. ರಾಜ್ ಶೆಟ್ಟರು ಬರೀತಾರೆ ಅಂತ ಹೇಳಿದ್ರು. ಸೊ ಇವರ ರೈಟಿಂಗ್ ದೊಡ್ಡ ಫ್ಯಾನ್ ನಾನು. ಸೊ ಹಾಗಾಗಿ ಟೋಬಿ ಯಾವ ರೇಂಜ್ ಹೋಗ್ಬೋದು ಅಂತ ನನಗೆ ಅವತ್ತೇ ಅನ್ಸಿತ್ತು.
I'm sure ಒಂದು ಒಳ್ಳೊಳ್ಳೆ ಪರ್ಫಾರ್ಮೆನ್ಸ್ ನೋಡಕ್ ಸಿಗುತ್ತೆ. ಅಂಡ್ ಕತೆ ನನಗೆ ರಾಜ್ ಬಿ ಶೆಟ್ಟಿ.
ಮೊದಲು ಮೂರು ಜನ ಶೆಟ್ರು ಜೊತೆಗೆ ಕೆಲಸವನ್ನ ಮಾಡದೇ ಇರುವಂತಹ ಚಿತ್ರಗಳು ಕೂಡ ಒಬ್ಬೊಬ್ಬರ ಸ್ಕ್ರಿಪ್ಟ್ ವಿಚಾರದಲ್ಲಂತೂ ಸಾಕಷ್ಟು ಡಿಸ್ಕಷನ್ ಅನ್ನ ಮಾಡ್ತಾ ಇದ್ರು. ತಾವು ಮಾಡುವಂತಹ ಸಿನಿಮಾ ಕಥೆಗಳ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಒಬ್ಬರ ಸಿನಿಮಾಗಳಲ್ಲಿ ಮತ್ತೊಬ್ರು ತಲೆಯನ್ನ ಹಾಕ್ತಾ ಇಲ್ಲ, ಒಬ್ಬೊಬ್ಬರನ್ನ ಭೇಟಿ ಆಗ್ತಾನೂ ಇಲ್ಲ, ಮೊದಲಿನ ಹಾಗೆ ಸಂಪರ್ಕದಲ್ಲೂ ಇಲ್ಲ ಅನ್ನುವಂತಹದ್ದು ಗೊತ್ತಾಗ್ತಾ ಇದೆ. ಮೊದಲ ಕಾಂತಾರ ಚಿತ್ರದಲ್ಲಿ ರಿಷಬ್ ಶೆಟ್ಟಿ ಜೊತೆಗೆ ರಾಜ್ ಬಿ ಶೆಟ್ಟಿ ಸಂಪೂರ್ಣವಾಗಿ ಭಾಗಿಯಾಗಿದ್ರು. ರಿಷಬ್ ಶೆಟ್ಟಿ ನಿರ್ದೇಶಕರಾದ್ರು ಚಿತ್ರದ ಅನೇಕ ದೃಶ್ಯಗಳನ್ನ ರಾಜ್ ಬಿ ಶೆಟ್ಟಿ ನಿರ್ದೇಶನವನ್ನ ಮಾಡಿದ್ರು. ರಕ್ಷಿತ್ ಶೆಟ್ಟಿ ಈ ಕಥೆಯನ್ನ ಕೇಳಿ ತಮ್ಮ ಸಲಹೆಯನ್ನ ಕೊಟ್ಟಿದ್ರು. ಆದ್ರೆ ಕಾಂತಾರ ಎರಡನೇ ಸಿನಿಮಾ ಮಾಡುವಂತಹ ಸಂದರ್ಭದಲ್ಲಿ ರಾಜ್ ಹಾಗೆ ರಕ್ಷಿತ್ ಸಂಪರ್ಕದಿಂದ ರಿಷಬ್ ಶೆಟ್ಟಿ ಸಂಪೂರ್ಣವಾಗಿ ದೂರ ಆಗಿದ್ರು. ರಾಜ್ ಬಿ ಶೆಟ್ಟಿ ಅವರು ತಮ್ಮ ಚಿತ್ರಗಳನ್ನ ಉಳಿದಿಬ್ಬರು ಶೆಟ್ಟರ ಸಹಾಯ, ಸಹಕಾರ, ಸಂಪರ್ಕ ಇಲ್ದಲೇ ಮಾಡತೊಡಗಿದ್ದಾರೆ. ಸಪ್ತ ಸಾಗರದಾಚೆ ಮುಗಿದ ಬಳಿಕ ರಕ್ಷಿತ್ ಕೂಡ ಇವರಿಬ್ಬರ ಸಂಪರ್ಕಕ್ಕೆ ಸಿಗದೆ ತಮ್ಮ ಪಾಡಿಗೆ ತಾವು ಸ್ಕ್ರಿಪ್ಟ್ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಮೊನ್ನೆ ಬಿಡುಗಡೆ ಆಗಿರುವಂತಹ ಕಾಂತಾರ ಚಿತ್ರದ ಪ್ರೀಮಿಯರ್ ಶೋಗೂ ರಾಜ್ ಬಿ ಶೆಟ್ಟಿ ಹಾಗೆ ರಕ್ಷಿತ್ ಶೆಟ್ಟಿ ಹೋಗಿಲ್ಲ. ಅದಕ್ಕೂ ಮೊದಲು ಬಂದಂತಹ ಸು ಫ್ರಮ್ ಸೋ ಸಿನಿಮಾ ನೋಡೋದಕ್ಕೂ ರಿಷಬ್ ಅಥವಾ ರಕ್ಷಿತ್ ಹೋಗಿಲ್ಲ. ಬಹುಶಃ ಸಕ್ಸಸ್ ನಂತರ ಮೂವರಲ್ಲೂ ಮೊದಲಿನ ಹೊಂದಾಣಿಕೆ ಉಳಿದಿಲ್ಲ ಅನ್ನೋದಕ್ಕೆ ಇಂತಹ ಹಲವಾರು ಉದಾಹರಣೆಗಳಿದೆ. ಈ ವಿಷಯ ಚರ್ಚೆಗೆ ಬಂದ ನಂತರ ರಿಷಬ್ ಹಾಗೆ ರಕ್ಷಿತ್ ಸೋಷಿಯಲ್ ಮೀಡಿಯಾ ಮೂಲಕ ಪರಸ್ಪರ ಅಭಿನಂದಿಸಿಕೊಂಡಿದ್ದಾರೆ. ಆದ್ರೂ ತ್ರಿಬಲ್ ಆರ್ ಶೆಟ್ಟರ ನಡುವೆ ಮನೆಯೊಂದು ಮೂರು ಬಾಗಿಲು ಆಗಿರೋದಂತೂ ಸತ್ಯ.
ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.